ಸ್ನೇಹಿತರೆ, ಮಂಡ್ಯ ಹುಡುಗನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಇದು ನನ್ನ ಲೇಟೆಸ್ಟ್ ವಿಡಿಯೋ. ತುಂಬ ದಿನಗಳಿಂದ ಲೈವ್ ವಿಡಿಯೋ ಅಂದರೆ ಡೈರೆಕ್ಟಾಗಿ ಹೋಗಿ ಶೂಟ್ ಮಾಡೋಕ್ಕಾಗಿರಲಿಲ್ಲ, ಯಾಕಂತ ಹೇಳಿದ್ರೆ ಸ್ವಲ್ಪ ಅನಾರೋಗ್ಯ ಕಾರಣದಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಮತ್ತೆ ಇವತ್ತು ಬಂದಿದ್ದೀನಿ. ಇಲ್ಲಿ ತುಂಬ ಜನ ಹೋಲ್ಸೇಲ್ ಅಂಗಡಿಗಳಿಂದ ಬಟ್ಟೆಗಳನ್ನ ತಗೊಂಡೋಗು ತಗೊಂಡೋಗಿ ರೀಟೇಲ್ನಲ್ಲಿ ಮಾರಕ್ಕೆ ಅಂದ್ಬಿಟ್ಟು ಬೆಸ್ಟು ಅಂಗಡಿಗಳು ಎಲ್ಲಿ ಸಿಗುತ್ತೆ ಹೋಲ್ಸೇಲ್ ಅಂಗ ಹೋಲ್ಸೇಲ್ ಬಟ್ಟೆಗಳಿಗೋಸ್ಕರ ಅಂತ ಸರ್ಚ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಸೊ ನೀವಿನ್ನು Bro's Life ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಸೊ ನಾನಿವತ್ತು ಬೆಸ್ಟ್ ಹೋಲ್ಸೇಲ್ ಬಟ್ಟೆಗಳು ಎಲ್ಲಿ ಸಿಗುತ್ತೆ ಕಡಿಮೆ ಬೆಲೆಗೆ ನೀವು ತಗೊಂಡೋಗಿ ರೀಟೇಲಲ್ಲಿ ಮಾರಲಿಕ್ಕೆ, ಯಾವುದೇ ಸಣ್ಣ ಪುಟ್ಟ ಅಂಗಡಿ ಮಾಡಿಕೊಂಡು ಸಿಟಿಗಳಲ್ಲಾಗಲಿ ಅಥವಾ ಹಳ್ಳಿ ಹೋಬಳಿ ಸೆಂಟರ್ಸಲ್ಲಾಗಲಿ ಅಥವಾ ಒಂದು ತುಂಬ ದೊಡ್ಡ ದೊಡ್ಡ ಹಳ್ಳಿಗಳಲ್ಲಾಗಿರ್ಬೋದು, ಗ್ರಾಮ ಪಂಚಾಯತಿ ಲೆವೆಲಲ್ಲಿ ನೀವು ಬಟ್ಟೆ ಅಂಗಡಿಗಳು ಮಾಡಿಕೊಂಡು ಮಾರಬೇಕು, ಲಾಭ ಮಾಡಬೇಕು ಅಂತ ಹೇಳಿದ್ರೆ ಹೋಲ್ಸೇಲಲ್ಲಿ ಖರೀದಿ ಮಾಡಬೇಕಾಗಿರುತ್ತೆ, ರೀಟೇಲ್ನಲ್ಲಿ ನೀವು ಮಾರಬೇಕಾಗಿರುತ್ತೆ ಒಂದಷ್ಟು ಅಮೌಂಟನ್ನು ಇಟ್ಕೊಂಡು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಚಿಕ್ಕಪೇಟೆಗೆ ಬಂದಿದ್ದೀನಿ. ಎಲ್ಲಿ ನಿಮಗೆ ಮೆನ್ಸು, ಸ್ಪೆಷಲಿ ಮೆನ್ಸ್ ಮೆನ್ಸ್ ಬಟ್ಟೆಗಳ ಬಗ್ಗೆ ಮಾತ್ರ ನಾನು ಇವತ್ತು ತೋರಿಸ್ಕೊಡ್ತಾ ಇರೋದು. ಸ್ಪೆಷಲಿ ಮೆನ್ಸ್ ಬಟ್ಟೆಗಳು ಹೋಲ್ಸೇಲ್ನಲ್ಲಿ ಚಿಕ್ಕಪೇಟೆನಲ್ಲಿ ಯಾವ ಒಂದು ಏರಿಯಾದಲ್ಲಿ ಹೆಚ್ಚಾಗಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋದು. ಇಲ್ಲೇ ನಿಲ್ಲಿಸ್ತೀರಾ? ಇಲ್ಲೇ ನಿಲ್ಲಿಸ್ತಾ ಇದ್ದೀರಾ? Okay. So Chickpet metro station ಇಳಿದ್ಮೇಲೆ ಒಂದು ಹಂಡ್ರೆಡ್ ಮೀಟರ್ಸ್ ಬಂದರೆ ನಿಮಗೆ ಈ ಸುಲ್ತಾನ್ ಪೇಟೆ ಮೇನ್ ರೋಡ್ ಅಂತ ಸಿಗುತ್ತೆ. ನೀವು ನೀವು ಚಿಕ್ಕಪೇಟೆ ಮೆಟ್ರೋ ಇಳಿದು ಮೇಲ್ಗಡೆಗೆ ಬಂದ ತಕ್ಷಣ ಯಾರನ್ನಾರು ಕೇಳಿದ್ರೆ ಸುಲ್ತಾನ್ ಪೇಟೆ ಮೇನ್ ರೋಡ್ ಎಲ್ಲಿ ಅಂತ ಕೇಳಿದ್ರೆ ಅವರು ನಿಮಗೆ ತೋರಿಸ್ಕೊಡ್ತಾರೆ. ಸೊ ನಾನಿಲ್ಲಿ ಸುಲ್ತಾನ್ ಪೇಟೆ ರೋಡ್ಗೆ ಆಲ್ರೆಡಿ ಬಂದು ನಿಂತಿದ್ದೀನಿ. ಸೊ ಈ ರೋಡಲ್ಲಿ ಹೋಗ್ತೀನಿ, ನಿಮಗೆ ಎಲ್ಲೆಲ್ಲಿ ಮೆನ್ಸ್ ಬಟ್ಟೆಗಳು ನಿಮಗೆ ರೀಟೇಲ್ ತೊಗೊಂಡೋಗೋದಕ್ಕೆ ಸಿಗುತ್ತೆ ಅಂತೇಳಿ ತೋರಿಸ್ತೀನಿ. ಸೊ ಇದೇನೇ ಸುಲ್ತಾನ್ ಪೇಟೆ ಮೇನ್ ರೋಡು. ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ಬಟ್ಟೆಗಳನ್ನ ಹಾಕಿರ್ತಾರೆ. ಸೊ ಇವರೆಲ್ಲ ಕೊಡೋದು ಹೋಲ್ಸೇಲ್ಗೆ, ಆ್ಯಕ್ಚುಲಿ ಹೋಲ್ಸೇಲ್ನಲ್ಲಿ ಕೊಡ್ತಾರೆ ಕಡಿಮೆ ಬೆಲೆಗೆ. ಸೊ ನಿಮಗೆ ಮೆನ್ಸು ಈ ಜೀನ್ಸ್ ಪ್ಯಾಂಟು, ಫಾರ್ಮಲ್ಸ್ ಆಗಿರ್ಬೋದು, ಮತ್ತು ಕ್ಯಾಶುವಲ್ಸ್ ಆಗಿರ್ಬೋದು, ಹಾಗೆಯೇ ಹಾಗೆಯೇ ನಿಮಗೆ ಹಾಂ ವಿಡಿಯೋ ಕರೆ ಹಾಂ YouTube Bros Life YouTube channel. So ನೋಡಿ, ನಿಮ್ಗೆ ಇಲ್ಲೆಲ್ಲ ಈ ರೀತಿ ಬಟ್ಟೆ ಅಂಗಡಿಗಳು, ದೊಡ್ಡ ದೊಡ್ಡ ಬಟ್ಟೆ ಅಂಗಡಿಗಳು ಇರುತ್ತೆ. ಸೊ ನೀವಿಲ್ಲಿ ಹೋಗಿ ಒಳಗಡೆ ವಿಚಾರಿಸ್ಕೊಂಡು ಕುತ್ಕೊಂಡು ಮಾತುಕತೆ ಆಡ್ಕೊಂಡು ಎಷ್ಟು ರೇಟ್ಗೆ ಹಾಕ್ಕೊಡ್ತೀರಾ ಏನು ಅಂತೇಳಿ ನೀವು ಕೇಳಿಕೊಂಡು ಇಲ್ಲಿ ಹೋಲ್ಸೇಲ್ನ ಬಟ್ಟೆಗಳು ತಗೊಂಡು ರೀಟೇಲ್ಗೆ ಮಾರ್ಬೋದಾಗಿರುತ್ತೆ. ಸೊ ನೋಡಿ, ಇಲ್ಲೆಲ್ಲ ಬರೀ ಬಟ್ಟೆ ಅಂಗಡಿಗಳೇ ಇರೋದು. ಅದು ಹೋಲ್ಸೇಲ್ ಕೊಡೋ ಬಟ್ಟೆ ಅಂಗಡಿಗಳು ಮಾತ್ರ. ರೀಟೇಲ್ಗೂ ಕೆಲವೊಂದು ಇರುತ್ತೆ, ಬಟ್ ಜಾಸ್ತಿ ಇರಲ್ಲ. ಸೊ ನಿಮಗೆ ಸಪ್ರೇಟಾಗಿ ನಾನು ಒಂದೇ ಒಂದು ಒಳಗಡೆ ಏರಿಯಾಗೆ ಹೋಗಿದ್ದು ಬರ್ತೀನಿ, ಅವರು ಹೇಗಿದೆ ಅಂತ ತೋರಿಸ್ಕೊಡ್ತೀನಿ. ಮೈ ಮೇಲೆ ಬಿಡೋಕೆ ಬಂದ್ಬಿಟ್ರು. ಹಾಂ, ತೋರಿಸಿ ಬ್ರೋ. ಆಯಿತು.
ಸೊ ನೋಡಿ, ಇಲ್ಲೆಲ್ಲ ಹೋಲ್ಸೇಲ್ಗೆ ಬಟ್ಟೆಗಳು ಸಿಗುವಂಥದ್ದು ನೋಡಿ, ಹಿಂಗೆಲ್ಲ ಇಟ್ಕೊಂಡಿರ್ತಾರೆ. ನೀವು ಬೇಕಾದರೆ ಬಂದು ಮೊದಲು ಕುತ್ಕೊಂಡು ಮಾತುಕತೆ ಆಡ್ಕೊಂಡು ನೋಡಿ, ಇಲ್ಲೆಲ್ಲ ಹಿಂಗೆ ನ್ಯಾತಾಗಿರ್ತಾರೆ. ನೀವು ಮೊದಲೋಗಿ ವಿಚಾರಣೆ ಮಾಡಬೇಕಾಗಿರುತ್ತೆ. ಇಲ್ಲಿ ನೋಡಿ, ಹೋಲ್ಸೇಲ್ಗೆ ಬಟ್ಟೆ ಮಾರೋರು ಇವರೆಲ್ಲ. ಆದರೆ ಬಿಸ್ನೆಸ್ ಬಗ್ಗೆ ಜಾಸ್ತಿ ಡಿಸ್ಕಸ್ ಮಾಡಲ್ಲ. ಬಿಸ್ನೆಸ್ ಕೊಡೋರ ಬಗ್ಗೆ ಮಾತ್ರ, ಯಾರು ಕೊಡ್ತಾರೋ ಅವ್ರ ಜೊತೆ ಮಾತ್ರ ಇದನ್ನು ಡಿಸ್ಕಸ್ ಮಾಡೋದು. ಸೊ ಇಲ್ಲಿ ನೋಡಿ, ಇಲ್ಲಿ ಬಟ್ಟೆಗಳಿಲ್ಲೆಲ್ಲ ಇರುತ್ತೆ. ಸೊ ನೀವು ನಿಮ್ಮ ಪಟ್ಟಣಗಳಲ್ಲಿ, ಹಳ್ಳಿಗಳಲ್ಲಿ ಏನಾದರೂ ಬಟ್ಟೆ ಅಂಗಡಿ ಮಡಗಬೇಕು, ಬಟ್ಟೆ ಬಿಸ್ನೆಸ್ಸಿಂದ ಉದ್ಧಾರ ಆಗಬೇಕು ಅಂದ್ಕೊಂಡಿದ್ರೆ ಇಲ್ಲಿ ಬಂದು ನೀವು ಬಟ್ಟೆ ಬಿಸ್ನೆಸ್ಗೋಸ್ಕರ ಬಟ್ಟೆಗಳನ್ನ ತೊಗೋಬೋದು. ಸೊ ಈ ರೀತಿ ಇರುತ್ತೆ. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಬಂದಿದ್ದಾಗ ಕೇಳಿದೆ ಒಬ್ರನ್ನ, ಮಾತಾಡ್ತೀರಾ ಹೇಗೆ ಅಂತೇಳಿ. ನೋಡಿ, ಹಿಂಗೆಲ್ಲ ಇಷ್ಟು ಪ್ಯಾಕ್ಸ್ ಇರುತ್ತೆ. ಸರ್, ಹೋಲ್ಸೇಲ್ ಬಿಸ್ನೆಸ್ ಬಗ್ಗೆ ಒಂದೆರಡು ಮಾತಾಡ್ತೀರಾ? ಪ್ರಶ್ನೆಗಳು ಕೇಳ್ತೀನಿ. ಓಕೆ, ಮಾತಾಡ್ತೀರಾ?
ಇಲ್ಲ ಬೇಡ, ಮೇಲೆ ಹೋಗಿ, ಮೇಲೆ ಇದೆ ಸೆಕೆಂಡ್ ಫ್ಲೋರ್ ಸುರೇಶ್.
ಯಾರು ಕನ್ನಡದವರಾ ಮಾತಾಡ್ತಾರ ಅವರು? ಹಾಂ, ಇವರು ಫೋನ್ ಮಾಡಿಕೊಡ್ತಾರೆ. ಅವ್ರೇನಾರು ಮಾತಾಡಿ ಓಕೆ ಅಂದರೆ ಅವ್ರನ್ನ ಮಾತಾಡ್ಸ್ಕೊಂಡು ಬರ್ತೀನಿ. ಸೊ ಜಸ್ಟ್ ನಿಮಗೆ ಇದು ಯಾವುದಿದು ಸರ್ ಹೆಸರು? ರಾಮದೇವ್ ಗಾರ್ಮೆಂಟ್ ಬಗ್ಗೆ ನಿಮ್ಗೆ ಒಂದ್ಸರಿ ತೋರಿಸ್ಕೊಡ್ತೀನಿ. ಹೋಲ್ಸೇಲ್ ಹೋಲ್ಸೇಲ್ ಅಲ್ಲ ಸರ್? ಹೋಲ್ಸೇಲ್ ನಿಮಗೆ ಕಡಿಮೆ ಬಟ್ಟೆ ಸಿಗೋದ್ರ ಬಗ್ಗೆ ಒಂದು ಬಟ್ಟೆ ಅಂಗಡಿನ ಸುಮ್ಮನೆ ಒಂದು ವ್ಯೂ ತೋರಿಸ್ತೀನಿ, ನೋಡ್ಕೊಳ್ಳಿ.
ಜಲ್ದಿ ಆವೋ ದುಕಾನ ಮೊಟು ಕರೆಗೆ ಫಟಾಫಟ್ आओ. ದೊಡೆ આવજો તે
ನೋಡಿ, ಇಲ್ಲೆಲ್ಲ ಇವರು ಕಲರ್ ಕಲರ್ ಬಟ್ಟೆಗಳನ್ನ ಮಡಗಿರೋದು, ಸೈಜ್ ಪ್ರಕಾರ ಇರುತ್ತೆ. ಸೊ ಇಲ್ಲಿಂದ ಖರೀದಿ ಮಾಡ್ಕೊಂಡೋಗಿ ನೀವು ನೀವು ಮಾರಾಟ ಮಾಡ್ಬೋದಾಗಿರುತ್ತೆ.
કોઈ भी
ಹ್ಞೂ ಹಾಂ, ಯೂಟ್ಯೂಬ್
ಯೂಟ್ಯೂಬ್
ಬರಲಾ?
ಬನ್ನಿ ಬನ್ನಿ ಬರ್ತಾರೆ.
ಅವರೇ ಬರ್ತಾರೆ ಇಲ್ಲಿಗೆ? ಓಕೆ, ಅವರೇ ಬರ್ತಾರಂತೆ. ನಾನು ನಿಮಗೆ ಡೈರೆಕ್ಟಾಗಿ ಮಾತಾಡಿಸ್ತೀನಿ. ಹೋಲ್ಸೇಲ್ಗೆ ಅವ್ರು ಹೆಂಗೆ ಕೊಡ್ತಾರೆ, ಅವ್ರ ಬಿಸ್ನೆಸ್ ಹೇಗಿದೆ ಅನ್ನೋದ್ರ ಬಗ್ಗೆ ಅವರು ಖಂಡಿತ ಡೀಟೇಲ್ಸ್ ಕೊಡ್ತಾರೆ. ನೀವು ಸಹ ತಗೊಂಡು ಬಟ್ಟೆ ಅಂಗಡಿ ಬಿಸ್ನೆಸ್ ಮಾಡಬೇಕು ಅಂದರೆ ಆಸೆ ಇರೋರು ಖಂಡಿತ ಖರೀದಿ ಮಾಡ್ಬೋದು. ಇದು ರಾಮ್, ಇನ್ನೊಂದು ಸರಿ ಹೇಳಿ ಸರ್, ಇದು ಅಂಗಡಿ ಹೆಸರು?
ರಾಮದೇವ್ ಗಾರ್ಮೆಂಟ್.
ರಾಮದೇವ್ ಗಾರ್ಮೆಂಟ್ಸು, ಚಿಕ್ಕಪೇಟೆ, ಸುಲ್ತಾ ಸುಲ್ತಾನ್ಪೇಟೆ ಮೇಯ್ನ್ ರೋಡಲ್ಲಿ ಬಂದರೆ ಹಂಗೇನೆ ರಾಮದೇವ್ ಗಾರ್ಮೆಂಟ್ಸ್ ಎಲ್ಲಿ ಅಂತ ತಿಳ್ಕೊಂಡು.
ಫಸ್ಟ್ ಇದು ಬೋರ್ಡ್ ಇದ್ದ ಫೋಟೋ
ಹಾಂ, ಬೋರ್ಡ್ ಇತ್ತು ಇಲ್ಲಿ, ಆ್ಯಕ್ಚುಲಿ ಬೋರ್ಡ್ ಇದೆಯಾ?
ಇಲ್ಲ ಇದೆ ಬೋರ್ಡ್. ಏ ಸುರೇಶ್ ಒಳಗಡೆ ಬಾ.
ಹ್ಞೂ.
ಬರಾಬರ್
ಸೊ ಇದು ರಾಮದೇವ್ ಗಾರ್ಮೆಂಟ್ಸ್ ಅಂತೇಳಿ ನೋಡಿ.
ನೋಡಿ ಫೋಟೋ ಎಲ್ಲ ಶರ್ಟ್ಸ್
ಹಾಂ, ನೋಡಿ, ಇದೆಲ್ಲ ಇದೆಲ್ಲ ರಾಮದೇವ್ ಗಾರ್ಮೆಂಟ್ಸ್ದು ಬಟ್ಟೆ ಅಂಗಡಿ ಆ್ಯಕ್ಚುಲಿ ಇದು.
ಅವರ ಜಿಲ್ಸ ದೈ
ಸೊ ಇವ್ರು ಹೆಂಗೆ ಕೊಡ್ತಾರೆ ರೀ ಹೋಲ್ಸೇಲ್ ಬಿಸ್ನೆಸ್ಗೆ, ಹೋಲ್ಸೇಲ್ ಬಿಸ್ನೆಸ್ ರೂಲ್ಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ನಾನು ಪ್ರಶ್ನೆಗಳನ್ನ ಕೇಳ್ತೀನಿ. ನನಗಿರೋ ಪ್ರಶ್ನೆಗಳನ್ನ ಅವ್ರೇನಾದರೂ ಉತ್ತರ ಕೊಟ್ಟರೆ ಮಾತಾಡೋಣ.
ಪೆಲ್ಲ ಅಂಡು ಬಂದು ಬಾತ್ ಕೂತಿ ರಾಮದೇವ್ ಗಾರ್ಮೆಂಟ್ ಮಾರಿ ये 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 ऊपर ले जाइए
ಸರ್, ಇಲ್ಲಿಗೆ ಬನ್ನಿ ಸರ್, ಇಲ್ಲಿಗೆ ಡೈರೆಕ್ಟಾಗಿ.
ಬನ್ನಿ.
ಆ್ಯಕ್ಚುಲಿ ಇದು ರಾಮದೇವ್ ಗಾರ್ಮೆಂಟ್ಸ್.
ಹೌದು,
ಏನು ಹೋಲ್ಸೇಲ್ ಕೊಡೋದಾ ನೀವು ಬಟ್ಟೆ?
Wholesale sir.
Sir, ಈ ಅಂಗಡಿನಲ್ಲಿ ಯಾವ್ಯಾವ ಟೈಪ್ ಬಟ್ಟೆಗಳಿದೆ, ಯಾರ್ಯಾರಿಗಿದೆ? ಅಂದರೆ ಮಕ್ಕಳಿಗೆ, ದೊಡ್ಡವ್ರಿಗೆ, ಯಾವ್ಯಾವ ರೀತಿ ಯಾವ್ಯಾವ ಸೈಜಿಂದ ಇದೆ?
ಮಕ್ಕಳಿಗೆ ಒಂದು ಮೂರು ವರ್ಷದಿಂದ ಸೇರಿಸಿ ದೊಡ್ಡವ್ರವರೆಗೂ ಇದೆ.
ಓಕೆ, ದೊಡ್ಡವ್ರವರೆಗೂ ಇದೆ.
ಹಾಂ,
ಓಕೆ. ಸೊ ಅವ್ರಿಗೆ ಕೇಳಿಸಲ್ಲ ಅವ್ರು ಮಾತಾಡೋದು, ಅದಕ್ಕೆ ನಾನು ಇಯರ್ಫೋನ್ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ, ಅದರಲ್ಲಿ ಏನು ಕಟ್ಟಿಲ್ಲ. ಹ್ಞೂ, ಹಾಕೊಳ್ಳಿ ಸರ್. ಹಾಂ, ಕೇಳಿಸುತ್ತೆ. ಹಾಂ, ಹೇಳಿ ಸರ್, ಯಾವ್ಯಾವ ಸೈಜಿಂದ ಸಿಗುತ್ತೆ?
ಸೈಜು ಮೂರು ವರ್ಷದಿಂದ ಇಂದು ಮಕ್ಕಳು ಹದಿನೈದು ವರ್ಷ, ಆಮೇಲೆ ದೊಡ್ಡವ್ರಿಗೆ ಟೋಟಲ್ ಸೈಜ್ ಸಿಗತ್ತೆ.
ಹ್ಞೂ, ಹಾಂ, ಓಕೆ, ಟೋಟಲ್ ಸೈಜು.
ಹಾಂ,
ಓಕೆ, ಸೈಜಸ್ ಹೇಳ್ಬೋದಾ?
ಸೈಜಸ್ ನೋಡಿ, ಇಪ್ಪತ್ತಿಂದ ಸೇರಿಸಿ ಮೂವತ್ತು, ಮೂವತ್ತೆರಡರಿಂದ ಮೂವತ್ತೆಂಟು, ಆಮೇಲೆ L, X L, double X L, triple X L, four X L ವರೆಗೂ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ, ಹ್ಞೂ ಓಕೆ. ಬಟ್ಟೆಗಳಲ್ಲಿ ಯಾವ್ಯಾವ ವಿಧದ ಬಟ್ಟೆ, ಟೈಪ್ಸ್ ಆಫ್ ಕ್ಲಾತ್, ಯಾವ್ಯಾವ ಕ್ಲಾತು?
ಕ್ಲಾತಲ್ಲಿ ನೋಡಿ, ಟೋಟಲ್ಸ್ ವೆರೈಟಿ ಕಾಟನ್ ಸಿಗತ್ತೆ, ಸಿಲ್ಕಿ ಸಿಗತ್ತೆ, ಸಾಟನ್ ಸಿಗತ್ತೆ, ಮತ್ತು ತುಂಬ ವೆರೈಟಿಗಳು ಬರ್ತದೆ ಸರ್ ಅದರಲ್ಲಿ.
ಕಾಟನ್ ಸಿಗುತ್ತೆ, ಸಿಲ್ಕ್ ಸಿಗುತ್ತೆ. ಓಕೆ, ತುಂಬ ವೆರೈಟಿಗಳು. ಸೊ ನಿಮ್ಮ ಗಾರ್ಮೆಂಟ್ಸಲ್ಲಿ ಜಸ್ಟು ಶರ್ಟ್ಗಳು ಮಾತ್ರನಾ ಅಥವಾ ಪ್ಯಾಂಟು ಇದೆಯಾ?
ಇವನು ಶರ್ಟ್ಸ್ Shirts ಹೌದು,
shirts only. ಈ ರಾಮದೇವ್ ಗಾರ್ಮೆಂಟ್ಸ್ ಶರ್ಟ್ಸ್ ಓನ್ಲಿ. ಅದರಲ್ಲಿ ಪ್ಯಾಟರ್ನು ಮತ್ತು ಡಿಸೈನ್ಸ್ ಬಗ್ಗೆ ಏನಾರು ಹೇಳ್ಬೋದಾ?
ಡಿಸೈನ್ಸ್ ಮೋಸ್ಟ್ಲಿ ಈಗ ಏನೇನು ಟೋಟಲ್ಸ್ ನಡೀತೈತೆ ಅದೇ designs sir. Variety cheques ಬರ್ತದೆ, ಲೋಟಸ್ಸು, ಮತ್ತು ಇನ್ನೊಂದು ಇಂಪೋರ್ಟೆಡ್ ಬರ್ತದೆ, ಡಬಲ್ ಪಾಕೆಟ್ಸ್ ಬರ್ತದೆ, ತುಂಬ variety, embroiderings, back side print, three five fourth sleeves, ತುಂಬ ವೆರೈಟಿ ಸಿಗುತ್ತೆ.
Latest trend. ಹಾಂ, ಹ್ಞೂ, ಓಕೆ, ಹಾಂ, okay, ತುಂಬ ವೆರೈಟೀಸು. ಸರ್, ಇವಾಗ ನಿಮ್ಮದು ರೂಲ್ಸ್ ಏನಿರುತ್ತೆ? ಅಂದರೆ ರೂಲ್ಸ್ ಅಂದರೆ ಈಗ ರೀಟೈಲರು ಅಂಗಡಿ ಮಡಿಕೊಂಡು ಈಗ ಹಳ್ಳಿಗಳಲ್ಲೋ ಅಥವಾ ಹಾಂ ಹೋಬಳಿ, ಒಂದು ನಿಮಿಷ ಕೇಳು, ಹೋಬಳಿಗಳಲ್ಲಿ ಅಂಗಡಿಗಳನ್ನ, ಸಣ್ಣ ಅಂಗಡಿಗಳನ್ನ ಮಾಡಿ ಮಾಡಿಕೊಂಡು ಬಟ್ಟೆ ಮಾರಬೇಕು ಅಂತ, ಬಿಸ್ನೆಸ್ ಮಾಡಬೇಕು ಅಂತ ಬರ್ತಾರೆ.
ಹಾಂ, minimum fifty piece sir, fifty piece. ಹಾಂ ಹಾಂ
ಸೊ ನೀವು ಅವ್ರಿಗೆ ಯಾವ ದರದಲ್ಲಿ ಹಾಕ್ಕೊಡ್ತೀರಾ ಬಟ್ಟೆಗಳನ್ನ, ಏನು ರೂಲ್ಸು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲಾಗಿ ಹೇಳ್ಕೊಡ್ತೀರಾ?
ರೂಲ್ಸ್ ಅಂದರೆ ಓನ್ಲಿ ಕ್ಯಾಶ್ ಆ್ಯಂಡ್ ಕ್ಯಾರಿ ಇದೆ ಸರ್ ನಮಗೆ.
Cash and carry.
ಹಾಂ, ಕ್ರೆಡಿಟ್ ಯಾವುದೂ ಇಲ್ಲ, Cash and carry ಇದೆ.
Okay, ಒಂದು cash and carry. ಹ್ಞೂ,
ಮತ್ತು ಮಿನಿಮಮ್ ಒಂದು ಫಿಫ್ಟಿ ಪೀಸ್ ತೊಗೊಂಡ್ಲೇ ತೊಗೊಬೇಕು.
ಮಿನಿಮಮ್ ಫಿಫ್ಟಿ ಪೀಸ್, ಇಪ್ಪತ್ತೈದು ಪೀಸ್ ಆ ರೀತಿ ಕೊಡಲ್ಲ ನೀವು?
ಹಾಂ, ಇಲ್ಲ, ಹೋಲ್ಸೇಲ್ ಅಲ್ವಾ ಅದು.
ಹಾಂ,
ಮತ್ತು ರೇಂಜ್ ತಗೊಂಡ್ರೆ ಫಿಫ್ಟಿ ಪೀಸ್ ಆಗೇ ಆಗುತ್ತೆ, ಇಲ್ಲ ಅಂದರೆ ಕೊಡೋಕ್ಕಾಗಲ್ಲ.
ಹ್ಞೂ,
ಮಿನಿಮಮ್ ಒಂದು ತ್ರೀ ಕಲರ್ಸ್ ಆದರೂ ತೊಗೊಂಡು ಸಿಕ್ಸ್ ಕಲರ್ ಬರ್ತದೆ.
ತ್ರೀ ಕಲರ್ಸ್. ಓಕೆ
ತ್ರೀ ಕಲರ್ಸ್ ತೊಗೊಂಡ್ರೆ ನಮಗೂ ಒಂದು ರೇಂಜ್ ಕಟ್ಟಾಗಲ್ಲ.
ಓಕೆ,
ಇಲ್ಲ ಅವ್ರು ಮಾರೋಕ್ಕೆ ಆಗಲ್ಲ ಅಲ್ಲಿ ತಿರ್ಗಾ ಹೆಂಗೆ ಮಾರ್ತಾರೆ?
ಹೌದೌದು ಹೌದು.
ಕಸ್ಟಮರ್ಗೆ ಒಂದು ತ್ರೀ ಕಲರ್ ತೋರಿಸ್ರೇನೋ ಒಂದು ಎರಡು ಪೀಸ್ ತೊಗೊಂಡು ಸೆಕೆಂಡ್ ತಗೊಳೋ ಟೈಮ್ ಅಂದರೆ ಅವರೇ ತೊಗೊಂಡ್ಬಿಡ್ತಾರೆ, ನಾವು ಹೇಳೋದೇ ಬೇಕಾಗಿಲ್ಲ.
ಈ ಸೆಕೆಂಡ್ ಟೈಮ್ ಬಂದರೆ ಬೇಕಾದಷ್ಟು ಕೊಡು, ಅವ್ರಿಗೆ ಎಷ್ಟು ಬೇಕಷ್ಟು ಆ ರೀತಿ ಕೊಡಲ್ಲ. ಮಿನಿಮಮ್ ಫಿಫ್ಟಿ ಪೀಸ್ ತೊಗೊಳ್ಳೇಬೇಕು ಒನ್ ಟೈಮ್ ಬಂದರೆ.
ಅಲ್ಲ, ಆ ರೀತಿ ಕೊಡಲ್ಲ. ಫಸ್ಟ್ ಟೈಮ್ ಫಿಫ್ಟಿ ತೊಗೊಂಡ್ರೆ ಸೆಕೆಂಡ್ ಟೈಮ್ ಹಂಡ್ರೆಡ್ ತೊಗೊಂತಾರೆ ಸರ್. ಹಂಗಿದೆ ವೆರೈಟಿ.
ಹಾಂ, ಹಾಗಿದೆ. ಈ ರೇಟ್ಸು?
ಮೋಸ್ಟ್ಲಿ ಅಂಗಡಿಯವರೇ ತೊಗೊಬೋದಲ್ಲ, ರಿಟೇಲ್ ಅಂದರೆ ಮನೆಯಲ್ಲಿ ಹಾಕೋರೆಲ್ಲ ತಗೊಳಂಗಿಲ್ಲ
ಹ್ಞೂ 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 ಓಕೆ ಸರ್, ಇವಾಗ ನೀವು ಶರ್ಟ್ಗಳನ್ನ ಕೊಟ್ಟಿರ್ತೀರಾ, ಫಿಫ್ಟಿ ಪೀಸೋ ಎಷ್ಟೋ ಪೀಸ್ಗಳು ಕೊಟ್ಟಿರ್ತೀರಾ. ಶರ್ಟ್ಗಳು ಬಟ್ಟೆನಲ್ಲಿ ಏನಾದರೂ ಕಲ್ಲರ್ ಹೋಗುವಂಥದ್ದು ಅಥವಾ ಏನಾದರೂ ಡ್ಯಾಮೇಜಸ್ ಇರುತ್ತೆ ಅಂತ ಇಟ್ಕೊಳ್ಳಿ, ಅನ್ ಅಂಥದ್ದು
ಸರ್. ಅದೆಲ್ಲ ರಿಟರ್ನ್ ತಗೊಂತೀವಿ. ಡ್ಯಾಮೇಜ್ ಏನಾದರೂ ಇದ್ದರೆ ರಿಟರ್ನ್ ಬರ್ತದೆ.
ಅವರು ಯಾವಾಗಲಾದ್ರೂ ತೊಗೊಬರ್ಬೋದು.
ಏನು ಮಾಡೋದು, ಮೋಸ್ಟ್ಲಿ ಒಂದು ಒನ್ ಆ್ಯಂಡ್ ಹಾಫ್ ಮಂತ್ ಒಳ್ಳೆನೆ. ಯಾವಾಗ ಅಂದರೆ ಒಂದು ಆರು ತಿಂಗಳಿಗೆ ಬಂದರೆ ಆಗಲ್ಲ,
ಒನ್ ಆ್ಯಂಡ್ ಹಾಫ್. ಓಕೆ. ಆದರೆ ನಿಮ್ಮದೇ ಬಟ್ಟೆ ಇರುತ್ತಲ್ಲ, ನಾಲ್ಕು ತಿಂಗಳವರೆಗೆ ಕೊಡೋಗಲ್ಲ,
ಅದು ನಮಗೆ ಹೋಗಲ್ಲ ಅಲ್ಲ ತಿರ್ಗಾ ರಿಟರ್ನು.
ನಿಮಗೂ ಹೋಗಲ್ಲ ಮತ್ತೆ ರಿಟರ್ನು.
ಹಾಂ
ಸೊ ನೀವು ಫ್ಯಾಕ್ಟ್ರಿಯಿಂದ ತರಿಸ್ಕೊಳ್ಳೋದಾ?
ಹೌದು, ಅದು ಎಲ್ಲ ಒಂದು ಒಂದು ತಿಂಗಳಲ್ಲೇ ಅರ್ಥ ಆಗ್ಬಿಡ್ತದಲ್ಲ ಸರ್.
ಓಕೆ, ಸ್ವಂತ ಫ್ಯಾಕ್ಟ್ರಿನೇ ನಿಮ್ಮದೇ.
ಹೌದು, ಸ್ವಂತ ಫ್ಯಾಕ್ಟ್ರಿ ಇದೆ ನಮ್ಮದು, ಓನ್ ಬ್ರ್ಯಾಂಡ್ ಇದೆ ನೋವಾ ಅಂತ.
ಓಕೆ, ನೋವಾ ಒಂದು ಬ್ರ್ಯಾಂಡಾ ಇದು ಆ್ಯಕ್ಚುಲಿ?
ಹಾಂ ಹೌದು, ಬ್ರ್ಯಾಂಡ್ ಇದೆ ನಮ್ಮದು.
ಓಕೆ, ಒಮ್ಮೆ ಫ್ಯಾಕ್ಟ್ರಿ ಕರ್ಕೊಂಡು ಹೋಗ್ತೀರಾ ಸರ್ ನನ್ನ?
ಫ್ಯಾಕ್ಟ್ರಿ ಕರ್ಕೊಂಡು ಹೋಗ್ತೀವಿ, ಯಾವಾಗ ಹೋಗಲ್ಲ ಸರ್?
ನಾನು ಬರ್ಬೋದಾ?
ಹಾಂ ಬರ್ಬೋದು, ಅದಕ್ಕೇನು.
ಹ್ಞೂ, ಓಕೆ ಸರ್, ಬರೋಣ. ಈಗ ಒಂದೂವರೆ ತಿಂಗಳೊಳಗಡೆ ನೀವು ಡ್ಯಾಮೇಜಸ್ಗಳನ್ನ ರಿಟರ್ನ್ ಮಾಡಿಸ್ಕೊಳ್ಳೋದು, ಅನಂತರ ಡ್ಯಾಮೇಜಸ್ ರಿಟರ್ನ್ ತೊಗೊಳ್ಳಲ್ಲ.
ಹೌದು ಸರ್, ಡ್ಯಾಮೇಜ್
ಓಕೆ, ಈ ರೇಟ್ ಮಾರ್ಜಿನ್ಸ್ ಎಲ್ಲ ಇವಾಗ ನೀವು ಕೊಡೋ ದರಕ್ಕೂ ಅವರು ಮಾರೋ ದರಕ್ಕೂ ಎಷ್ಟು ಡಿಫ್ರೆನ್ಸ್ ಇಡ್ಬೋದು ಅಂದರೆ ಪರ್ಸೆಂಟೇಜಲ್ಲಿ ಹೇಳ್ಬೋದಾ?
ಅದು ನೋಡಿ ಒಬ್ರೊಬ್ರು ಅಂಗಡಿ ಮೇಲೆ ಹೋಗುತ್ತೆ ಸರ್.
ಓಕೆ, ಹ್ಞೂ,
ನಮ್ದೇನಂದರೆ ಒಂದು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಅಷ್ಟೇ ಪ್ರಾಫಿಟ್, ಜಾಸ್ತಿ ಪ್ರಾಫಿಟ್ ಇರಲ್ಲ. ಈಗ ಕಾಂಪಿಟೇಷನ್ ಅಲ್ವಾ, ಒಬ್ಬರೇ ಅಂಗಡಿ ಇಲ್ವಾ ಹಂಗೆ.
ನಿಮಗೆ ನಿಮಗೆ ಓಕೆ ಓಕೆ ಹ್ಞೂ
ಈಗ ರೀಟೇಲರ್ಸ್ ಏನು ಮಾಡ್ತಾರೆ, ಒಂದೊಂದು ಅಂಗಡಿ ಮೇಲೆ ಹೋಗುತ್ತೆ ಅಂದ್ಕೊಳ್ಳಿ.
ಹ್ಞೂ
ಒಂದೊಂದು ಅಂಗಡಿಗೆ ಐವತ್ತು ರೂಪಾಯಿನ ಇಕ್ಕೊಬೋದು, ಒಬ್ರೊಬ್ರು ನೂರು ರೂಪಾಯಿನ ಇಕ್ಕೊಂತಾರೆ, ಆ ಥರ ಒಬ್ಬರು ಪರ್ಸೆಂಟೇಡು ಹಾಕ್ತಾರೆ.
ಓಕೆ.
ಅದು
ಇಲ್ಲಿ ನಿಮ್ಮಲ್ಲಿ ಸ್ಟಾರ್ಟಿಂಗು ಪ್ರೈಸು ಏನೇ ಯಾವ ಪ್ರೈಸಿಂದಿದೆ ಸರ್?
ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಮಗೆ ಮಕ್ಕಳದು ಬಂದು ಒನ್ ಥರ್ಟಿಯಿಂದ ಸ್ಟಾರ್ಟ್ ಪೀಸ್.
ಹ್ಞೂ, ಪೀಸು ಶರ್ಟ್ ಮಾತ್ರ ಒನ್ ತರ್ಟಿಯಿಂದ.
ಹೌದು, ದೊಡ್ಡವ್ರದ್ದು ಬಂದು ನೂರ ಮೂವತ್ತೈದಿಂದ ಸ್ಟಾರ್ಟ್ ಇದೆ,
ಓಕೆ. ಹ್ಞೂ, ದೊಡ್ಡವ್ರದ್ದೇ ನೂರ ಮೂವತ್ತೈದು ರೂಪಾಯಿಂದ ಸ್ಟಾರ್ಟಾ? ಓಕೆ. ಆಮೇಲೆ ಸರ್
ಟೂ ಫಿಫ್ಟಿ ಒಳಗಡೆ.
ಟೂ ಫಿಫ್ಟಿವರೆಗೂ ಇದು ಸಿಗುತ್ತೆ.
ಟೂ ಫಿಫ್ಟಿವರೆಗೂ. ಓಕೆ. ಹಾಂ, ಇನ್ನೊಂದು ಸರಿ ತೋರಿಸ್ತೀನಿ, ಮತ್ತೇನಾದರೂ ಕ್ವಶನ್ ಇದ್ದರೆ ಕೇಳ್ತೀನಿ.
ಹಾಂ ಕೇಳಿ
Bros Life YouTube channel ಮೂಲಕ ಏನಾದರೂ ಬಂದರೆ ನೀವು ಕಡಿಮೆ ಡಿಸ್ಕೌಂಟ್ ಏನಾದ್ರು ಕೊಡ್ತೀರಾ ಇನ್ನೂ ನಮ್ಮ ವೀಕ್ಷಕರು ಏನಾದರೂ ಬಂದರೆ?
ಕಳಿಸಿ ಸರ್.
ಬರ ಬಂದರೆ ನೋಡಿ, ರೀಟೈಲ್ ಶಾಪನ್ನು ಓಪನ್ ಮಾಡಬೇಕು, ಬಟ್ಟೆ ತೊಗೋಬೇಕು ಅಂದ್ಕೊಳ್ಳೋರು ನನ್ನ Bros Life YouTube channel ಹೆಸರು ಹೇಳ್ಕೊಂಡು ಬಂದರೆ ನಿಮಗೆ ಕೊಡೋವಂಥದ್ರಲ್ಲಿ ಇನ್ನೂ ಒಂದು three to five percent discount ಸಿಗೋ ಒಂದು ಸಾಧ್ಯತೆ ಇದೆ. ಸೊ ಆದರೆ ನೀವು Bros Life YouTube channel ನೋಡ್ಕೊಂಡು ಬಂದಿರೋದು ಅಂತ ಹೇಳಬೇಕಾಗುತ್ತೆ. ಸೊ ನೋಡ್ಕೊಳ್ಳಿ ಒಮ್ಮೆ ಸೈಜ್ಗಳು ಇದೆಲ್ಲ ನೋಡ್ಕೊಳ್ಳಿ. ಮತ್ತು ನಾನು ಕಾರ್ಡ್ ತೋರಿಸ್ತೀನಿ ಅವ್ರದ್ದು ನಂಬರ್ ಬೇಕಾದರೆ ನೀವು ಫೀಡ್ ಮಾಡ್ಕೊಳ್ಳಿ. ನೋಡಿ, ರಾಮದೇವ್ ಗಾರ್ಮೆಂಟ್ಸ್, ಹಾಗೆ ಒಮ್ಮೆ ನೋಡ್ಕೊಬಿಡಿ. ಅಡ್ರೆಸ್ಸು ಎಲ್ಲ ಫುಲ್ ಇದೆ, ನಂಬರ್ಸು ಸಹ ಇದೆ. ಸೊ ಇದನ್ನು ಪಾಸ್ ಮಾಡಿಕೊಂಡು ಬೇಕಾದ್ರೆ ನೀವು ನಂಬರ್ಸ್ ತೊಗೊಂಡು ಕಾಲ್ ಮಾಡಿಕೊಂಡು ಸಹ ಬೇಕಾದರೆ ಬರ್ಬೋದು, ಡೀಟೇಲ್ಸ್ಗಳನ್ನ ತೊಗೊಂಡು. ಹೇಳಿ ಸರ್. Bros Life ನಾನು ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಸೊ ಇದಿಷ್ಟು ರಾಮದೇವ್ ಗಾರ್ಮೆಂಟ್ಸ್ ಬಗ್ಗೆ. ಇನ್ನೇನಾದರೂ ಹೇಳೋಕೆ ಇಷ್ಟಪಡ್ತೀರಾ ಸರ್ ಈ ಗಾರ್ಮೆಂಟ್ಸ್ ಬಗ್ಗೆ ಬಂದರೆ?
ಇಲ್ಲ, ಇನ್ನೊಂದು ನಮ್ಮದು ಅಂಗಡಿ ಇದೆ, ಬಟ್ ಇದು ಪ್ಯಾಂಟ್ ಅಂಗಡಿ ಐತೆ ನಮ್ಮದು, ಅಣ್ಣ ತಮ್ಮರು ನಾವು, ಮೇಲೆ ಇದೆ.
ಪ್ಯಾಂಟ್ ಅಂಗಡಿ ಆಯಿತಾ? ಹಾಂ, ಎಲ್ಲಿ? ಮೇಲೆ ಇದೆಯಾ?
ಹೌದು ಸರ್,
ತೋರಿಸ್ಬೋದೈತಲ್ಲ ಮೇಲ್ಗಡೆ ಜೊತೆಲೆ ಜೊತೆಲೆ ಪ್ಯಾಂಟ್ ಅಂಗಡಿನೂ ತೋರಿಸ್ಬಿಡ್ತೀನಿ ನಿಮಗೆ.
ಬನ್ನಿ ತೋರ್ಸೋಣ.
ಅಲ್ಲಿ ಏನೇನು ಸೈಜಿಂದಿದೆ, ಏನಿದೆ, ಬಟ್ಟೆ ಹೇಗಿದೆ, ಕ್ಲಾತನ್ನು ನಾನು ನೋಡಿ ಹೇಳ್ತೀನಿ. ಬೆಂಗಳೂರಲ್ಲಿ ಪ್ಯಾಂಟ್ ಖರೀದಿ ಮಾಡಿರೋದ್ರಿಂದ ಸೊ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಹೇಗಿದೆ ಅಂತೇಳಿ. ಸೊ ಇವ್ರದ್ದೇ ರಾಮದೇವ್ ಗಾರ್ಮೆಂಟ್ಸ್ ಅಂತೇಳಿ. ಸೊ ಹೋಲ್ಸೇಲ್ಲಿಂದ ತಗೊಂಡು ನೀವೇನಾದರೂ ರೀಟೇಲ್ ಅಂಗಡಿ ಮಾಡಬೇಕಂತಿದ್ರೆ ಇಲ್ಲಿ ರಾಮದೇವ್ ಗಾರ್ಮೆಂಟ್ಸು, ನಾನು ಕಾಂಟ್ಯಾಕ್ಟ್ ನಂಬರ್ ತೋರಿಸಿದ್ನಲ್ಲ
ಕ್ಲಿಯರ್ ಕರೋ
ಅಲ್ಲಿ ಬೇಕಾದ್ರೆ ನೋಡಿ ತೊಗೋಬೋದು.
ನೋಡಿ, ಇದು ಮೇಲೆ ಗೋಡನ್ ಇದೆ, ಇದು ನೋಡ್ಕೊಳ್ಳಿ ಶರ್ಟ್ದು ಫಸ್ಟ್, ಆಮೇಲೆ
ಓ, ಇದಾ ಶರ್ಟ್ದು?
ಹಾಂ ಇದು ಫಸ್ಟ್ ಇದು ನೋಡ್ಕೊಳ್ಳಿ.
ಇದು ಅವ್ರದ್ದೇನೆ ಫ್ಯಾಕ್ಟ್ರಿ ಇದೆ, ಹಾಗೆಯೇ ಒಂದು ಗೋಡನ್ ಇದು.
ಹಾಂ, ಬ್ರಾಂಚ್ ಇದೆ,
ಅವ್ರ ಗೋಡನ್ ತೋರಿಸ್ತಾ ಇದ್ದೀನಿ ಇಲ್ಲಿ ಬ್ರ್ಯಾಂಚ್ದು ನೋಡಿ,
ಬ್ರಾಂಚ್ ಬ್ರಾಂಚ್ ಎಲ್ಲ ತುಂಬ ವೆರೈಟಿ ಇದೆ, ಸ್ಟಾಕ್ ಇದೆ.
ತುಂಬ ವೆರೈಟಿ ಇದು ನೋಡಿ.
ಒಂದು ಕಲರ್ನಲ್ಲಿ ಒಂದು ನೂರು ಪೀಸ್ ಬೇಕಂದ್ರೆ ಸಿಕ್ಕತ್ತೆ, ಒಂದೊಂದು ಕಲರ್ನಲ್ಲಿ ಎಷ್ಟು ಕ್ವಾಂಟಿಟಿ ಬೇಕಂದ್ರೆ ಬರುತ್ತೆ.
ಹಲೋ,
ಓಕೆ, ಎಷ್ಟು ಕ್ವಾಂಟಿಟಿ ಬೇಕಾದರೂ ಒಂದೊಂದು ಕಲರಲ್ಲಿ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಾದರೂ ಕೊಡ್ತಾರಂತೆ. ಯಾಕಂತ ಹೇಳಿದ್ರೆ ಅವ್ರದ್ದೇ ಫ್ಯಾಕ್ಟ್ರಿ ಇರೋದ್ರಿಂದ ಇನ್ ಕೇಸ್ ಹಿಂದೆ ಮುಂದೆ ಒಂದು ಎರಡು ದಿನ ಆದರೂ ಆಗ್ಬೋದು, ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟೇ ಕ್ವಾಂಟಿಟಿನ ಒಂದೇ ಕಲರ್ನಲ್ಲಿ ಬೇಕಾದರೂ ಕೊಡ್ತಾರೆ. ಸರ್, ಟೀ ಶರ್ಟ್ಸ್ ಏನಾರು ಇದೆಯಾ? T shirt
shirts ಪ್ಯಾಂಟ್ ಇದೆ, ಜೀನ್ಸ್ ಪ್ಯಾಂಟ್ ಎಲ್ಲ ಇದೆ, ಶರ್ಟ್ಸ್ ಇದೆ.
T shirt ಇಲ್ಲ ಶರ್ಟ್.
ಶರ್ಟ್ಸ್ ಇದೆ. ಇನ್ ಕೇಸ್ ಯಾವುದಾದ್ರೂ ಎತ್ತಿ ಎತ್ನಿಕ್ಕಿಗೆ ಅಥವಾ ಯಾವುದಾದ್ರು ಒಂದು ಕಾರ್ಯಕ್ರಮಗಳಿಗೆ ನೀವು ಒಂದೇ ರೀತಿ ಕಲರ್ ಬಟ್ಟೆಗಳು ಬೇಕು ಅಂತೇಳಿ ಇವ್ರಿಗೇನಾದ್ರು ಆರ್ಡ್ರ್ ಕೊಟ್ಟರು ಸಹ ಇವರು ಬಟ್ಟೆಗಳನ್ನ ಬೇಕಾದ ಡಿಸೈನಲ್ಲಿ ಬೇಕಾದರೆ ಇವರು
ಎಲ್ಲ ವಿಡಿಯೋ ತಗೋಬೇಡಿ ಸರ್.
ಹ್ಞೂ ಇವರು ಬೇಕಾದರೆ ನಿಮಗೆ ಪ್ರಿಪೇರ್ ಮಾಡಿಕೊಡ್ತಾರೆ.
ಹಾಂ,
ಸೊ ನೋಡ್ಕೊಳ್ಳಿ ಯಾವ ರೀತಿ ಕಲೆಕ್ಷನ್ಸು ಹಾಗೆಯೇ ಕಲರ್ ಸಹಿತ ಇದೆ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ.
ಬಂಡಲ್ ಎಲ್ಲಿ ಯಾವುದಿಲ್ಲಲ್ಲ. ಹಾಂ, ಏನು ಕೊಟ್ಟರು ಎಲ್ಲ ಹಾಕಿ ಕಳಿಸಿದ್ದೀವಿ ನೋಡಿ. ನೀವು ಮೂ ಏನು ಕವರ್ ತಗೊಂಬಂದು
ನಮ್ಮದು ಎಲ್ಲ ಹೋಲ್ಸೇಲ್ ಸಪ್ಲೈ ಇದೆ ಸರ್.
ಹ್ಞೂ
ಹುಬ್ಳಿ, ದಾವಣಗೆರೆ,
ಅದು ಹಾಗೆ ಹಾಕಿದ್ದೀವಿ.
ಹ್ಞೂ ಹ್ಞೂ
ಚೆನ್ನೈ.
ಹಾಂ, ಬೇರೆ ಕವರ್ ತಗೊಂಡು
ಇನ್ ಕೇಸ್ ಅವರು ಅಲ್ಲಿಂದಲೇ ಸರ್, ನಿಮ್ಮ ಪ್ರಕಾರ ನಿಮ್ಮ ಅನುಭವದಲ್ಲಿ ಒಂದು ರೀಟೇಲ್ ಬಿಸ್ನೆಸ್ ಮಾಡ್ತೀನಿ ಅಂದರೆ ಪ್ಯಾಂಟು ಶರ್ಟು ಮಕ್ಕಳಿಂದ ದೊಡ್ಡೋರ್ವರೆಗೂ ಮಾಡ್ತೀನಿ ಅಂದರೆ ಒಂದು ರೀಟೇಲ್ ಬಿಸ್ನೆಸ್ ಅಂಗಡಿ ಮಾಡಲಿಕ್ಕೆ ಎಷ್ಟು ಬಂಡವಾಳ ಬೇಕಾಗ್ಬೋದು?
ಎಷ್ಟಂದ್ರೆ ಒಂದು ಪ್ಯಾಂಟು ಶರ್ಟ್ ಪ್ಯಾಂಟು ಶರ್ಟು ಎರಡು ಸೇರಿ ಒಂದು ಎರಡು ಲಕ್ಷ ಇನ್ವೆಸ್ಟ್ ಮಾಡಬೇಕು.
ಜೋರಾಗಿ ಸರ್ ಸ್ವಲ್ಪ. ಸ್ಟಾರ್ಟಿಂಗ್ ಅಷ್ಟೇ ಸಾಕಾ?
ಸ್ಟಾರ್ಟಿಂಗ್ ಅಷ್ಟಿದ್ರೆ ಸಾಕು.
ಹೇಳಿ.
ಆಮೇಲೆ ಅವ್ರಿಗೆ ಹೆಂಗ್ ಸೆಟ್ ಆಗುತ್ತೆ, ಯಾವ ಥರ ಬಿಸ್ನೆಸ್ ಆಗುತ್ತೆ ಏನೋ ಅದ್ರ ಮೇಲೆ ಡಿಪೆಂಡು.
ಓಕೆ
ಸ್ಟಾರ್ಟಿಂಗ್ ಒಂದು ಎರಡು ಲಕ್ಷ ಇದ್ರೆ pant shirt T shirt ಎಲ್ಲ ಸೇರಿಸಿ ಹಾಕ್ಬೋದು.
okay pant shirt T shirts ಎಲ್ಲ ಸೇರಿ.
ಟಿ ಶರ್ಟ್ ಎಲ್ಲ ಬಂದ್ಬಿಡುತ್ತೆ ಎರಡು ಲಕ್ಷದಲ್ಲಿ.
ಹಾಂ, ಅವ್ರದ್ದು ವ್ಯವಸ್ಥೆಗೆ ಬೇರೆ ಮಾಡ್ಕೋಬೇಕಾಗುತ್ತೆ ಅಂದರೆ ಡಿಸೈನ್ಸ್.
ಆಮೇಲೆ ಮುಂದೆ ಮುಂದೆ ಅಲ್ಲಿ ಏನು ಕೇಳ್ತವ್ರೆ ಹಂಗೆ ಅದೆಲ್ಲ ಬೇರೆ. ಅವ್ರಿಗೆ ಅವ್ರಿಗೆ ಡಿಸೈನ್ಸು, ಫರ್ನಿಚರು, ಶಾಪು ಅವೆಲ್ಲ ಬೇರೆ.
ಓಕೆ, ಶಾಪ್ ಡಿಸೈನ್ಸ್ ಎಲ್ಲ ಬೇರೆ. ಹಾಂ, ಬಟ್ಟೆಗೆ ಹಾಂ ಪರ್ಚೆ.
ಅದು ಬಿಟ್ಟು ಬರೀ ಪರ್ಚೇಸ್ಗೆ ಬಟ್ಟೆಗೆ ಒಂದು ಎರಡು ಲಕ್ಷ ಇದ್ರೆ ಅವ್ರಿಗೆ ಬಿಸ್ನೆಸ್ ಸ್ಟಾರ್ಟ್ ಆಗುತ್ತೆ.
ಓಕೆ, ಬಿಸ್ನೆಸ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಎರಡು ಲಕ್ಷ ಇದ್ರೆ
ಕ್ಲಾಸಿಕ್ ಬಟ್ಟೆಗಳನ್ನ ತಗೋಬೋದು.
ಎಲ್ಲ ಕ್ಲಾಸಿಕ್ ತಗೋಬೋದು.
ಈ ಫಾರ್ಮಲ್ಸು ಮತ್ತು ಆಫೀಸ್ ವಿಯರ್ ಎಲ್ಲ ಸಿಗುತ್ತಲ್ಲ ನಿಮ್ಮಲ್ಲಿ?
ಫಾರ್ಮಲ್ಲು, ಜೀನ್ಸು ಎಲ್ಲ ಬರ್ತದೆ, ಎಲ್ಲ ಸಿಗತ್ತೆ.
ಟೋಟಲ್ ಸೇರಿಸಿ
ಆಫೀಸ್ ವಿಯರ್ಸ್ ಎಲ್ಲ.
ಆಫೀಸ್ ವೇರು, ಫಾರ್ಮಲ್ಲು, ಶರ್ಟು ಎಲ್ಲ ಸಿಗತ್ತೆ.
ಓಕೆ,
ಟೂ ಲ್ಯಾಕ್ಸ್ಗೆ ಅವರು ಸ್ಟಾರ್ಟ್ ಮಾಡ್ಬೋದು ಬಿಸ್ನೆಸ್.
ನೋಡಿ, ಟೂ ಲ್ಯಾಕ್ಸಿಗೆ ಜಸ್ಟ್ ಟೂ ಲ್ಯಾಕ್ಸಿಗೆ ನೀವು ಒಂದು ರೀಟೈಲ್ ಬಿಸ್ನೆಸ್ ಅಂಗಡಿನ ಆರಾಮ್ಸೆ ನೀವು ಬಟ್ಟೆಗೆ ಇಡಬೇಕಾದಂತಹ ಒಂದು
ಈ ಥರ
ಇದು ಆಫೀಸ್
ಬಂಡವಾಳ ಎಷ್ಟು ಅಂತ ಹೇಳಿದ್ರೆ ಜಸ್ಟ್ ಟೂ ಲ್ಯಾಕ್ಸ್ ಇಟ್ಟರೆ ನೀವು
ಆಫೀಸಲ್ಲಿ ಪ್ಯಾಂಟ್ ಸಿಗತ್ತೆ. ಇದು Pant formal office ಅವರು ಹಾಕೊಬೋದು,
Formals, okay ಓಕೆ.
ಇದೆಲ್ಲ ಹಾಕೊಬೋದು.
ನೋಡಿ, ಇದು ಪ್ಯಾಂಟು, ಫಾರ್ಮಲ್ಸ್ ಪ್ಯಾಂಟು. ಎಷ್ಟಾಗುತ್ತೆ ಸರ್ ಇದು ಫಾರ್ಮಲ್ ಪ್ಯಾಂಟು ನಿಮ್ಮಲ್ಲಿ ಹೋಲ್ಸೇಲ್ಗೆ?
ಇದು ಹೋಲ್ಸೇಲ್ ಇನ್ನೂರ ಇಪ್ಪತ್ತು ರೂಪಾಯಿ,
ಹೋಲ್ಸೇಲ್ ಇನ್ನೂರ ಇಪ್ಪತ್ತು ರೂಪಾಯಿ.
ಸುಮಾರು ಕಲರ್ ಬರ್ತದೆ.
ಬರೀ ಇನ್ನೂರ ಇಪ್ಪತ್ತು ರೂಪಾಯಿ. ಸುಮಾರು ಇದ್ರಲ್ಲಿ ಒಂದು ನಲ್ವತ್ತು ಕಲರ್ ಬರ್ತದೆ ಎಲ್ಲ. ಈ ಥರ ಎಲ್ಲ ಬೇರೆ ಬೇರೆ ಕಲರ್ಸ್ ಇರ್ತವೆ ಎಲ್ಲ.
ನೋಡಿ, ಹೋಲ್ಸೇಲ್ಗೆ ನಿಮಗೆ ನಲ್ವತ್ತು ಕಲರ್ ಬರುತ್ತೆ.
ಇನ್ನೂರ ಇಪ್ಪತ್ತು ರೂಪಾಯಿ ಬರೀ.
ಇನ್ನೂ ತುಂಬ ಕಲರ್ಸ್ ಇದೆ ಮೇಲ್ಗಡೆ.
ಇನ್ನೂರ ಇಪ್ಪತ್ತು ರೂಪಾಯಿನಲ್ಲಿ ನಿಮಗೆ ಸಿಗುತ್ತೆ ಹೋಲ್ಸೇಲ್.
ತುಂಬ ಕಲರ್ಸ್ ಬರ್ತದೆ ಇದರಲ್ಲಿ.
ಓಕೆ, ಯಾವುದು ಸರ್ ಬಟ್ಟೆ ಅದು? ಬಟ್ಟೆ ಕ್ವಾಲಿಟಿ ಯಾವುದು ಸರ್?
ಯಾವುದು
ಕ್ವಾಲಿಟಿ
ಕಾಟನ್ ಕಾಟನ್ ಅದು.
ಇದು? ಕಾಟನ್ನು
ಕಾಟನ್ನು. ಓ ನೋಡಿ, ಕಾಟನ್ನು, ಜೀನ್ಸ್.
ಫೋಟೋ ಬರ್ತಾರ ಸರ್?
ಹಾಂ ಸರ್, ಏನು ಗೊತ್ತಾ, ಅದು ಇಯರ್ಫೋನ್ ಅಲ್ಲಿ ಹೋಗ್ಬಿಟ್ಟಿದೆ ನಂದು.
ಸುರೇಜಿ
ಸೊ ನೋಡಿ, ಇದೆಲ್ಲ ಬಟ್ಟೆಗಳು ಇಲ್ಲಿರುವಂಥದ್ದು. ಹಾಗೆಯೇ ನೀವು ಸರ್ ಆ್ಯಕ್ಚುಲಿ ಅಲ್ಲಿ ವಿಡಿಯೋ ಕಟ್ಟಾಗಿದೆ ಒಂದು ಅಲ್ಲಾದಮೇಲೆ.
ಹಾಂ ತಿರ್ಗಾ ನೋಡಿ
ಸೊ ಒಂದು ಸ್ವಲ್ಪ ಕೇಳ್ತೀನಿ ನಾನು, ಹೇಳ್ಬಿಡಿ ಅಷ್ಟೇ.
ನಾ ಸುರೇಶ್ ಬರಾಬರ್ ಹಾಕ.
ಹಾಂ ಸರ್, ಯಾವ್ಯಾವ ರೀತಿ ಟೈಪ್ ಬಟ್ಟೆಗಳಿದೆ ಅಂತ ಹೇಳಿದ್ರೆ?
ಸರ್, ಸ್ಯಾಟನ್ ಇದೆ, ಕಾಟನ್ ಐತೆ, ಸಿಲ್ಕಿ ಇದೆ,
ಓಕೆ ಓಕೆ
ಟ್ವಿಲ್ ಇದೆ.
ಇಂಪೋರ್ಟೆಡ್ ಇದೆ, ಟೂಲ್ ಇದೆ, ಸುಮಾರು ವೆರೈಟಿ ಬರ್ತದೆ ಸರ್ ಅದರಲ್ಲಿ.
ಹ್ಞೂ ಹ್ಞೂ ಓಕೆ. ಐರನ್ ಲೆಸ್ಸು ಇದೆ ಇಲ್ಲ ಸರ್ ಬಟ್ಟೆಗಳು?
ಐರನ್ ಲೆಸ್ ತುಂಬ ವೆರೈಟಿ ಇದೆ, ಇಂಪೋರ್ಟೆಡ್ ಎಲ್ಲ ಐರನ್ ಲೆಸ್ಸೇ.
ಓಕೆ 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 ಸರ್, ಮತ್ತೆ ಕ್ಲಾತ್ದು ಕ್ವಾಲಿಟಿ ಒಂದೆರಡು ನೋಡ್ಬೋದಾ?
ಹಾಂ ಸರ್, ನೋಡಿ ನೋಡಿ.
ಓಪನ್ ಮಾಡ್ತೀರಾ ಸರ್?
ಹಾಂ ಮಾಡಿ.
ಸರ್, ಈಗೇನಾದರೂ ಗ್ರಾಹಕರು ಏನಾದರೂ ನಮಗೆ ಒಂದೇ ಕಲರ್ದು ಬೇಕು, ಡಿಸೈನಲ್ಲಿ ಬೇಕು, ಯಾವುದೋ ಪ್ರಿಂಟೆಡ್ ಬೇಕು ಅಂತ ಹೇಳಿದ್ರೆ ನೀವು ರೆಡಿ ಮಾಡ್ಕೊಡ್ತೀರಾ?
ಹ್ಞೂ
ಹಾಂ, ಆ
ಮಾಡ್ಕೊಡ್ಬೋದಾ ಆ ರೀತಿದು?
ಈ ಥರ ಇದೆ ಸರ್ ಪ್ಲೇನ್
ಥರ ಬೇಕಾದ್ರೆ ರೆಡಿ ಮಾಡ್ಕೊಡ್ತೀವಿ ಫಸ್ಟ್ ಆರ್ಡರ್ ಕೊಟ್ಟರೆ.
ಓಕೆ, ಇದು ಪಿಂಕ್ ಇರೋದು ಆ್ಯಕ್ಚುಲಿ ಒಂದು ಸ್ವಲ್ಪ ಲೈಟ್ಗೆ ನಮಗೆ ಲೈಟಾಗಿ ಕಾಣ್ತಿದೆ.
ತುಂಬ.
ಇಡೀ ಸರ್ ಕೆಳಗಡೆ ನೋಡೋಣ, ಕಲರ್ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ.
ಓಕೆ ಸರ್,
ಹ್ಞೂ ಸಿಲ್ ಏನು ಇದು ಸರ್? ಸಿಲ್ಕ್ ಅಲ್ಲ, ಕ್ವೀನ್ ಟ್ವಿಲ್ ಅಂತನಾ ಬಟ್ಟೆ ಹೆಸರೇ?
ಇದು ಟ್ವಿಲ್ ಇದೆ, ಟ್ವಿಲ್ ಟ್ವಿಲ್. ಹಾಂ,
ಓಕೆ,
ಇದು ನೋಡಿ, ಐರನ್ ಲೆಸ್ ಇದು.
ಇದು ಇಂಪೋರ್ಟೆಡ್ ಇದೆ ಸರ್.
ಇಂಪೋರ್ಟೆಡ್ ಐರನ್ ಲೆಸ್ ಇದು.
ಹ್ಞೂ
ಓಕೆ, ಇದು ಐರನ್ ಲೆಸ್ ಕ್ಲಾತು. ಓಕೆ, ನೋಡಿ ಇದೆಲ್ಲ ಓಪನ್ನಲ್ಲಿ ಇಟ್ಟಿರೋದು, ಕೆಲವೆಲ್ಲ ಕವರ್ಗೆ ಹಾಕಿದ್ದಾರೆ.
ಅದೆಲ್ಲ ಸಿಂಗಲ್ ಸೈಜ್ ಅಸಾರ್ಟ್ಮೆಂಟ್, ಯಾವ ಸೈಜ್ ಬೇಕು ಆ ಸೈಜ್ ಸಿಗುತ್ತೆ.
ಓಕೆ, ಸೊ ಇದಿಷ್ಟು ಬಟ್ಟೆದು. ನೇರವಾಗಿ ಬೇಕಾದರೆ ಬಂದು ಸಹ ನೀವು ತೊಗೋಬೋದು. ಇನ್ ಕೇಸ್ ನೇರವಾಗಿ ಬರೋಕ್ಕಾಗಲ್ಲ ಅಂದರೆ ನೀವು ಆಲ್ರೆಡಿ ನೋಡಿದ್ರಲ್ಲ, ಆ ಒಂದು I D I D ಕಾರ್ಡಲ್ಲಿ ನೀವು ವಿಸಿಟಿಂಗ್ ಕಾರ್ಡಲ್ಲಿ ನಂಬರ್ ತೊಗೊಂಡು ಸಹ ನೀವು ಫೋನ್ ಮಾಡ್ಕೊಂಡು ಬೇಕಾದ್ರೆ ಬರ್ಬೋದು. ಇದು ಐರನ್ ಲೆಸ್ ಬಟ್ಟೆ ಇದು.
ಇದು ಸಹ ಚೆನ್ನಾಗಿದೆ ಕಲರ್ಗಳೆಲ್ಲ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಅವರು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಮರಿಬೇಡಿ ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವೇನಾದರೂ ಇನ್ನೂ ಕಡಿಮೆ ಬೆಲೆಗೆ ಬೇಕು ಅಂತ ಹೇಳಿದ್ರೆ Bro's Life ಯೂಟ್ಯೂಬ್ ಚಾನಲ್ನ ನೋಡ್ಕೊಂಡು ಬಂದೆ ಅಂತ ಹೇಳಿ ನಿಮಗೆ ಇಲ್ಲಿ ಶರ್ಟ್ಗಳು ಮಾತ್ರ ಸಿಗುವಂಥದ್ದು ರಾಮದೇವ್ ಗಾರ್ಮೆಂಟ್ಸಲ್ಲಿ, ಚಿಕ್ಕಪೇಟೆ ಸುಲ್ತಾನ್ಪೇಟೆ ಮೇನ್ ರೋಡ್ ಪಕ್ಕ ಅಲ್ಲಿ. ಏನಾದ್ರು ಗೂಗಲ್ ಲೊಕೇಶನ್ ಇದೆಯಾ ಸರ್ ಇದಕ್ಕೆ?
ಹಾಂ ಸರ್, ಇದೆ.
ಆಯ್ತು, ಗೂಗಲ್ ಲೊಕೇಶನ್.
ಇದೆಯಾ ಕರೆಕ್ಟ್ ಲೊಕೇಶನು? ಓಕೆ, ಹತ್ತತ್ರ ಬಂದು ಬೇಕಾದ್ರೆ ಕೇಳ್ಬೋದು ನೀವು. ಅಂದರೆ ಫಸ್ಟು ಒಂದು ಸ್ವಲ್ಪ ದೂರ ಹಂಡ್ರೆಡ್ ಮೀಟರ್ಸ್ ಬರ್ತಿದ್ದಂಗೆ ನಿಮಗೆ ಅಲ್ಲಿ ಸಿಗುವಂಥದ್ದು. ಗೂಗಲ್ ಲೊಕೇಶನ್ನು ಸಹ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೋಡ್ಕೊಳ್ಳಿ. ಧನ್ಯವಾದಗಳು, ಬಾಯ್ ಬಾಯ್. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.